ಸೊ ಎಲ್ರಿಗೂ ನಮಸ್ಕಾರ. ನೋಡಿ, ಈ ಲೊಕೇಶನ್ ಬಂದ್ಬಿಟ್ಟು ತಿಮ್ಶೆಟ್ಟಹಳ್ಳಿ ಕ್ರಾಸ್, ಹೊಸಕೋಟೆ ತಾಲೂಕಲ್ಲಿ, ಆ್ಯಂಡ್ ಎಕ್ಸಾಕ್ಟ್ ಆಪೋಸಿಟ್ಟು ಯಾವುದು ಪೊಲೀಸ್ ಸ್ಟೇಷನು. ಸೊ ನೋಡಿ, ನಿನ್ನೆ ಮಳೆ ಬಂದಾಗ ಇದು ನೋಡಿ ಅಪಾರ್ಟ್ಮೆಂಟ್ ಇದೆಯಲ್ಲ, ಇಲ್ಲೊಂದು ದೊಡ್ಡ ಅಪಾರ್ಟ್ಮೆಂಟ್ ಕಾಣ್ತಾ ಇದೆ, ಅಲ್ಲಿ ಡ್ರೈನೇಜ್ ಅದು. ಆ, ಮಳೆ ಬಂದಿದ ತಕ್ಷಣ ಇಮಿಡಿಯೇಟ್ ಆ ಡ್ರೈನೇಜ್ ಏನಾಯ್ತೋ ಗೊತ್ತಿಲ್ಲ, ಬ್ಲಾಕ್ ಓಪನ್ ಆಗಿಬಿಟ್ಟು ಅಲ್ಲಿರೋ ಡ್ರೈನೇಜ್ ಅಂದರೆ ಏನು ಪಿಟ್ಟು ನೀರು ಬರುತ್ತಲ್ಲ, ಅದು ಕಂಪ್ಲೀಟಾಗಿ ಎಲ್ಲ ಬಂದ್ಬಿಟ್ಟು ರೋಡಿಗೆ ಬಂದ್ಬಿಡ್ತು. ನಿನ್ನೆ ಅಂತೂ ಜನಗಳು ಯಾರೂ ಓಡಾಡೋಕ್ಕಾಗಿಲ್ಲ. ಒಂದು ಫುಲ್ಲು ಅಲ್ಲಿ ನಿಂತಿರೋರೆಲ್ಲ ಪಾಪ ಆ ಡ್ರೈನೇಜ್ ಇದಕ್ಕೆ ಹಂಗೆ ಬಂದ್ಬಿಟ್ಟು ಎಷ್ಟೊಂದು ಜನ ಗಾಡಿಗಳು ಕೂಡ ಬಿದ್ದೋಯ್ತು, ಗಾಡಿ ಸ್ಟಾಪ್ ಆಗಿಬಿಡ್ತು. ಮತ್ತು ನಿಂತಿರೋರೆಲ್ಲ ಹೋಟ್ಲುಗಳಿಗೆಲ್ಲ ನೀರು ನುಗ್ಬಿಡ್ತು. ಸೊ ಹಿಂಗಾಗಿ ನೋಡಿ, ಆ, ಈ ಏನು ಮಾಡ್ತಾರೆ ಅಂದರೆ, ಈ ಪರ್ಮಿಷನ್ ಕೊಡಬೇಕಾದ್ರೆ ಒಂದು ಅಪಾರ್ಟ್ಮೆಂಟ್ ಆಗಲಿ ಮತ್ತೊಂದಕ್ಕಾಗಲಿ ಪರ್ಮಿಷನ್ ಕೊಡಬೇಕಾದ್ರೆ ಅವರು ನೀಟಾಗಿ ನೀಟಾಗಿ ಪ್ರಾಪರಾಗಿ ಒಂದು ಆ, ಒಂದು ಚರಂಡಿ ವ್ಯವಸ್ಥೆ ಏನೈತೋ ಅದನ್ನು ನೀಟಾಗಿ ಮಾಡಬೇಕು. ಆ್ಯಂಡ್ ರೋಡ್ಗಳಿಗೆ ನೀರು ಬರ್ದಿದ್ದಂಗೆ ಮಾಡಬೇಕು. ನೋಡಿ, ಈ ಥರ ದುಡ್ಡುಗಳು ಇಸ್ಕೊಂಡು ಕೊಟ್ಬಿಡ್ತಾರೆ. ಆ, ಈ ಥರ ಎಲ್ಲ ಅವ್ರು ನೋಡಿ, ಅವ್ರ ಅಪಾರ್ಟ್ಮೆಂಟ್ ಒಳಗಡೆ ಆರಾಮಾಗಿದ್ದಾರೆ ಚೆನ್ನಾಗಿ. ಅಲ್ಲಿ ಅವ್ರಿಗೊಂಚೂರು ಅಂದರೆ ಅಪ್ಪಲ್ಲಿದೆ, ಅವ್ರಿಗೊಂಚೂರು ನೀರು ಹೋಗಲ್ಲ, ಏನೂ ಆಗಲ್ಲ. ಬಟ್ ಜನಸಾಮಾನ್ಯರು ಏನೋ ಅವ್ರು ಮಾತ್ರ ಇಲ್ಲಿ ಫುಲ್ಲು ಸಫರ್ ಆಗ್ತಾಯಿದ್ದಾರೆ. ರಾತ್ರಿ ಅಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದವರಾಗಿರ್ಬೋದು, ಓಡಾಡೋರಾಗಿರ್ಬೋದು, ಇಲ್ಲಿ ಕೂಲಿ ಮಾಡೋರಾಗಿರ್ಬೋದು, ಇವ್ರಿಗೆ ಇಲ್ಲಿ ಓಡಾಡೋರಿಗೆ ತುಂಬ ತೊಂದರೆಗಳಾಗ್ತಾಯಿದೆ. ಸೊ ಯಾರ್ಯಾರು ಯಾರು ಇದಕ್ಕೆ ಯಾರು ಪಂಚಾಯತಿಯಿಂದ ಆಗಬೇಕೋ ಅಥವಾ ಎಮ್ ಎಲ್ ಎ ಕೋಟಾಯಿಂದ ಆಗಬೇಕೋ, ದಯವಿಟ್ಟು ಇದನ್ನು ನೋಡಿಬಿಟ್ಟು ಆದಷ್ಟು ಬೇಗ ಒಂದು ಚರಂಡಿ ವ್ಯವಸ್ಥೆನ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇಲ್ಲಂತೂ ಒಂದು ಮಳೆ ಬಂದ್ಬಿಟ್ರೆ ಅಂತೂ ನಾರ್ಮಲಾಗಿ ಓಡಾಡೋಕ್ಕೆ ಇದೇ ಆಗಲ್ಲ. ಬಟ್ ನಾರ್ಮಲಾಗಿ ಓಡಾಡಬೇಕಾದ್ರೂ ಅಷ್ಟೇ ಈ ಚರಂಡಿ ನೀರು ಡೈರೆಕ್ಟಾಗಿ ಬಿಟ್ಬಿಟ್ಟಿದ್ದಾರೆ. ಮೊನ್ನೆ ಮಳೆ ಬಿದ್ದಿಲ್ಲ ಏನಿಲ್ಲ, ರೋಡಲ್ಲಿ ಹೋಗ್ತಾ ಇದ್ದರೆ ಫುಲ್ಲು ಪಿಟ್ ನೀರು, ಅದು ವಾಸನೆ ಅಂದರೆ ವಾಸನೆ, ಆ ಚ ಡ್ರೈನೇಜ್ ನೀರನ್ನ ಬಿಟ್ಬಿಟ್ಟಿದ್ದಾರೆ. ಸೊ ಇದಕ್ಕೆ ಒಳ್ಳೆ ಕ ನೋಡ್ಬಿಟ್ಟು ಒಂದು ಕ್ರಮ ಕೈಗೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ನೋಡಿ.